ಶಿವರಾತ್ರಿ ಬಂತು. ಶಿವರಾತ್ರಿ ಬಂದಾಗ ಅಪ್ಪ ಹೋಗ್ಬೇಡ ಅಂದ್ರೆ, ಅಷ್ಟೊತ್ತಿಗೆ ಭಕ್ತಿ ಬಂದಿತ್ತು, ಒಂದು 4-5 ತಿಂಗಳಾಗಿತ್ತು. ಹೋಗ್ಬೇಡ, ಇಲ್ಲೇ ಇದ್ಬಿಡೋದು. ಸ್ನಾನ ಮಾಡಿ ಹೋಗಿ ಗುರುಗಳ ಹತ್ರ ಕೂತ್ಕೊಂಡೆ ಕೆಳಗಡೆ. ಏನೋ ಬೆಂಗಳೂರಿಗೆ ಹೋಗ್ಬೇಕಾಗಿತ್ತಲ್ವಾ ಶಿವರಾತ್ರಿ ಹಬ್ಬ. ಇಲ್ಲ ಬಾಬಾ, ಹೋಗ್ಬೇಕಾಗಿತ್ತು ನಿನಗೆ, ಏನು ಮಾಡ್ತಾಯಿದ್ರು ಹಬ್ಬದಲ್ಲಿ ಅಂತ. ನಾನು ನಮ್ಮ ತಾಯಿದ್ದೋಗಿ ರಾಗಿ ಉಂಡೆ ಮಾಡೋರು, ಅದಕ್ಕೆ ಏಲಕ್ಕಿ, ಇದು ದ್ರಾಕ್ಷಿಗೆ ಅದೆಲ್ಲ ಹಾಕಿ, ಆಮೇಲೆ ಇನ್ನೊಂದು ರವೆ ಉಂಡೆ ಮಾಡೋರು, ಕಡಲೆ ಪಪ್ಪೆಲ್ಲ ಹಾಕಿ ಉಂಡೆ ಮಾಡೋರು. ತಿನ್ಬೇಕನ್ನೋ ಅಂದರು. ಬಾಬಾ ಏನು ಮಾಡು ನೋಡೋ, ಇರ ಕೊಡ್ತೀನಿ ಅಂದ್ಬಿಟ್ರು ಕೈಗಂದ ಒಂದು ರಾಗಿ ಉಂಡೆ, ರಾಗಿ ಬೆಳೆಯೋದೇ ಇಲ್ಲ ಆ ಕಡೆ. ಹಾಂ, ಇನ್ನೊಂದು ರವೆ ಉಂಡೆ, ಇನ್ನೊಂದು ಕಡಲೆ ಪಪ್ಪು. ಸಾಕು ಬಾಬಾ, ತಿಂದೆ. ಅಲ್ಲೇ ತಿಂದ್ಬಿಟ್ಟು ನೀರು ಕುಡ್ದು ಕೂತ್ಕೊಂಡೆ. ಆಮೇಲೆ ಗುರುಗಳು, ಆಮೇಲೆ ಅಲ್ಲಿಂದ ಇನ್ನೊಂದು ಪವಾಡ ಹೇಳ್ಬಿಡ್ತೀನಿ, ಭಾಳ ಇಂಪ್ರೆಸ್ ಆಗಿದ್ದು. ನಾನು ನಮ್ಮ ಮನೆಯವರು ನಮ್ಮ ಮಕ್ಕಳೆಲ್ಲ ಕೂತಿದ್ದೀವಿ. ಒಬ್ಬ ತಂದೆ ತಾಯಿ, ಒಂದು 26 ವರ್ಷದ ಹುಡುಗ ಅವನು, ಬಾಬಾರ ಪವಾಡದಲ್ಲಿ ಬರ್ತದೆ. ಆ ಮಗು 2 ವರ್ಷದ ಮಗು ಇದ್ದೋಗೆ ಗುರುಗಳು ಕುದುರೆ ಮೇಲೆ, ಕುದುರೆ ಸ್ವಾಮಿಗಳು ಅಂತಾರೆ, ಕುದುರೆ ಮೇಲೆ ಬಿಜಾಪುರದಿಂದ ಹೋಗಿದ್ದಾರೆ. ಇದು ಆಲ್ಮಟ್ಟಿ ಹತ್ರ ಇದೆಯಲ್ಲ ಆ ಕಡೆ, ಅಲ್ಲಿ ಹೋಗ್ಬೇಕಾದ್ರೆ ಅಲ್ಲಿ ಡ್ಯಾಮ್ ಹತ್ರ ಒಂದು ಮನೆ, ಕುದುರೆನಲ್ಲಿ ಕಟ್ಟಾಕಿ, ತಂದೆ ತಾಯಿ ಭಕ್ತರಲ್ಲ, ಕುದುರೆನಲ್ಲಿ ಕಟ್ಟಾಕಿ ಇನ್ನೊಬ್ಬರು ಬಂದು ರಾಯಚೂರಿಗೆ ಕರ್ಕೊಂಡೋಗೋರು ಕಾರಲ್ಲಿ. ಅಲ್ಲಿ ಹೋಗ್ತಾ ಇದ್ದಂಗೆ ಗುರುಗಳಿಗೆ ಗೊತ್ತಾಗಿದ್ದು ಒಂದು 2 ಅವರ್ಸಲ್ಲೇ, ಏ ವಾಪಸ್ ನಡಿ ಅಂತ. ಯಾಕಪ್ಪ ಅಂದರೆ ನಡೆಯೋ ಅಂದವ್ರೆ, ವಾಪಸ್ ಕಾರಲ್ಲಿ ವಾಪಸ್ ಬಂದವ್ರೆ. ಅಷ್ಟೊತ್ತಿಗೆ ಕುದುರೆ ಕಾಲು ಬಿಚ್ಕೊಂಡಿದೆ, ಬಿಚ್ಕೊಂಡು ಆ ಮಗುನ ತುಳಿದಿದೆ, 2 ವರ್ಷದ ಮಗು, ಮಗು ಸತ್ತೋಯ್ತು. ಗುರುಗಳು ಬಂದರು. ಗುರುಗಳು ಬಂದಾಗ ಅವರು ನೋಡಿ, ತಂದೆ ತಾಯಿ ನಿಮ್ಮಿಂದ ಆಯಿತು, ಏನು ಓದಿತ್ತಲ್ಲ, ಪರಮ ಭಕ್ತರವರು. ಹ್ಞೂ ಆಯ್ತಮ್ಮ, ಏನು ಈ ಥರ ಆಗ್ಬಿಡ್ತಾ, ಆಯಿತು ಮುಂದಿನ ಕೆಲಸ ಮಾಡಿ ಅಂತ. ಸಂಸ್ಕಾರ ದೊಡ್ಡದಾಗಿ ಇದು ಮಾಡಮ್ಮ, ಸಣ್ಣದು ಬೇಡ ಅಂತ. ಸಮಾಧಿ ಮಾಡೋದು ದೊಡ್ಡದಾಗಿ ರೆಡಿ ಮಾಡೋದು, ದೊಡ್ಡದಾಗಿ ಮಾಡಿದ್ರು ಎಲ್ಲ ಕಂಪ್ಲೀಟ್. ಎಲ್ಲ ಸಂಸ್ಕಾರ ಹೆಂಗೆ ಮಾಡ್ಬೇಕು ಮಾಡ್ತಾಯಿದ್ಮೇಲೆ ಗುರುಗಳು ಆ ಕುದುರೆ ಹಿಂಗೆ ನೋಡಿದ್ರೆ, ಕುದುರೆ ಕಟ್ಟಾಕಿದ್ದು ಹಿಂಗೆ ಬಿಚ್ಕೊಂಡು ಪ್ರಾಣ ಬಿಡ್ತು, ಮಲ್ಕೊಂಡು.
ಹ್ಞೂ
ಹುಡುಗ ಎದ್ದು ಕೂತ್ಕೊಂಡ,
ಓಹೋ,
ಹಾಕ್ಬೇಕಾಗಿದ್ದು ಎದ್ದು ಕೂತ್ಕೊಂಡ, ಅಪ್ಪಾ ಅಂತ ಎಲ್ರೂ. ಆ ಹುಡುಗನೇ ಇವನು ಅಂತ ಅವ್ರ ತಂದೆ ತಾಯಿ ನಮಗೆಲ್ಲ ಹೇಳ್ತಾಯಿದ್ರು. ಅದೇ ಹುಡುಗ 2 ವರ್ಷದಲ್ಲಿ ಹಿಂಗಾಗಿತ್ತು, ಅವನೇ ಇವನು 26 ವರ್ಷದ್ದು ಅಂತ.
ಓಕೆ ಓಕೆ. ಹಾಂ,
ಅಂದರೆ ಏನೇನು ಎಲ್ಲ ಮಾಡಿದ್ದಾರೆ, ಸಾಕ್ಷಾತ್ ದತ್ತನ ಅವತಾರ.
ಇದೆಲ್ಲ ಇದೆಲ್ಲ ನೀವು ನೋಡಿ ಕೇಳಿರುವಂಥದ್ದೇ.
ಹೌದು ಹೌದು, ಇಷ್ಟೆಲ್ಲ ಸಾಕ್ಷಾತ್ ದತ್ತನ ಅವತಾರ. ಈ ಥರ. ಆಮೇಲೆ ನೋಡಿ, ಒಬ್ಬರು ಜಡ್ಜು, ನಾವು ತೆಲುಗಿ ಅಂತಿದೆ ಪ್ಲೇಸು, ಆ ತೆಲುಗಿಗೆ ಹೋಗಿದ್ವಿ. ತೆಲುಗಿಗೆ ಹೋದರೆ ಆ ಜಡ್ಜು ಅಲ್ಲಿ ತೋರಿಸ್ಕೊಂಬ ಅಂತಂದ್ರು. ಹೋದ್ವಿ. ಆಮೇಲೆ ಕಮರ್ಷಿಯಲ್ ಟ್ಯಾಕ್ಸಲ್ಲಿ ಇದ್ದಾಗೆ ಹೋದಾಗೆ ಸಣ್ಣ ಆಶ್ರಮ, ಅಲ್ಲಿ ಹೋದಾಗೆ ಒಂದು ಬಾವಿ, ಹಾಲು ಬಾವಿ ಸ್ವಾಮಿಗಳು ಅಂತಾರೆ ಅವ್ರನ್ನ. ರಾತ್ರಿ ಅಲ್ಲಿದ್ದೋಗೆ 11 ಗಂಟೆಗೆ ಚಹಾ ಮಾಡು ಅಂದ್ರಂತೆ. ಹಾಲಿಲ್ಲ ಅಂದರೆ ಬಾವಿಲಿ ತಗೊಂಬ ಅಂತ.
ಹ್ಞೂ ಹ್ಞೂ
ಬಾವಿಲಿ ಬಿಂದಿಗೆ ಹಾಕಿ ತೆಗೆದವ್ರೆ ಹಾಲು.
ಓಹೋ.
ಎಷ್ಟೋ ವರ್ಷಗಳು, ವರ್ಷಾನುಗಟ್ಟಲೆ ಹಾಲು ಬಾವಿ.
ಅಲ್ಲ, ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಸರ್ ಈ ಥರ ಲಕ್ಷಾಂತರ ಸಾಧು ಸಂತರು ಬರ್ತಾರೆ, ಲಕ್ಷಾಂತರ ಸಾಧು ಸಂತರು ಬರ್ತಾರೆ.
ಹ್ಞೂ ಹ್ಞೂ
ಯಾಕಂದರೆ ಇಡೀ ಭಾರತೀಯ ಸಂಸ್ಕೃತಿ ಇರುವಂಥದ್ದೇ ಈ ಥರ ಋಷಿಮುನಿಗಳ ತಪೋ ಭೂಮಿಕೆಯಾಗಿ ಇರುವಂಥದ್ದು ಆ ರೀತಿಯಾಗಿ.
ಹ್ಞೂ ಅಲ್ಲ, ಇವರು ಸಾಕ್ಷಾತ್
ಹಾಗಾಗಿ ನೀವು ಅಂಥವರ ಸಾನ್ನಿಧ್ಯದಲ್ಲಿ ಜೊತೆಗಿದ್ದು, ಒಡನಾಟದಲ್ಲಿದ್ದು ನೀವು ಅನುಭವಿಸಿ ಆ ಥರ ಒಂದು ತರಬೇತಿ ಪಡ್ಕೊಳ್ಳೋದ್ರಿಂದ ನೀವು ಈ ನಿಮ್ಮ ವೃತ್ತಿ ಜೀವನವನ್ನು ಅತ್ಯಂತ ಸಮರ್ಪಕವಾಗಿ ಯಶಸ್ವಿಯಾಗಿ ಮಾಡಲಿಕ್ಕಾಗಿದೆ.
ಸಮರ್ಪಕವಾಗಬೇಕಾದ ಗುರುಗಳದೇ. ಹೌದು.
ಈ ಎಲ್ಲ ಅವರು ಈ ಬೇರೆ ಬೇರೆ ಈ ಯಾರ್ಯಾರು ನಿಮಗೆ ಸಮಸ್ಯೆ ಮಾಡುವಂಥವರಿಂದ ಈಸಿಯಾಗಿ
ಹ್ಞೂ ಹ್ಞೂ ಏನು ಮಾಡಿದಾರೆ ಎಲ್ಲ ಏನು ನೋಡಿ. ಇನ್ನೊಂದು ಹೇಳ್ಬಿಡ್ತೀನಿ, ಹಾಲ್ಬಾವಿ ಸ್ವಾಮಿಗಳು ಅಂತಾರೆ, ಕುದುರೆ ಸ್ವಾಮಿಗಳು ಅಂತಾರೆ.
ಹೊರಗೆ ಬರುವಾಗಾಗಿದೆ.
ಕುದುರೆ ಅಂದರೆ 2 ಅಡಿ ಕುದುರೆ ಮೇಲೆ ಕುತ್ಕೊಂಡು ಅಲ್ಲಿ ತೆಲುಗೆಯಲ್ಲಿ ಗರ್ಭಗುಡಿ, ಗರ್ಭಗುಡಿ ಗ್ರಾಮದೇವತೆ ಗರ್ಭಗುಡಿ, 2 ಅಡಿ ಹಿಂಗೆ ಬಗ್ಗಿ ಹೋಗ್ಬೇಕು.
ಹ್ಞೂ
ಕುದುರೆ ಒಂದು 4 ಅಡಿ ಇರ್ತದೆ, ಗುರುಗಳಿಗೆ ಕುತ್ಕೊಂಡು ಡೈಲಿ ಹೋಗಿ ಏನೋ ಮಾತಾಡಿ ಈಚೆ ಬರೋರಂತೆ ಕುದುರೆ ಸ್ವಾಮಿಗಳು ಅಂತ. ಆಮೇಲೆ ಕಲ್ಲಿನ ಆಕಳಲ್ಲಿ ಹಾಲು ಕರೆಸಿದ್ದಾರೆ. ಒಂದು 20,000 ಜನ ಸೇರಿದಂತೆ ಡಿವೋಟೀಸು. ಆಮೇಲೆ ತುಪ್ಪ ಇಲ್ಲ ಮೊಸರಿಲ್ಲ ಅಂದರೆ ಬಕೆಟ್ ತಗೊಂಡು ಬಾರ, ಆ ಕಲ್ಲಿನ ಆಕಳು ಆ ಕೆಚ್ಚಲು ಕೆಳಗಡೆ ಬಕೆಟ್ ಇಟ್ಟರೆ ಗುರುಗಳಿಗೆ ನೋಡಿದ್ರೆ ಹಾಲು, ಒಂದು 2 ಲೀಟ್ರ್ ತುಪ್ಪ, ಒಂದು 2 ಲೀಟ್ರ್ ಮೊಸರು ಹೋಗಿ ಹಾಕಿ ಹಾಕ್ತಾಯಿದ್ರೆ ತುಂಬ್ತಾನೆ ಇರೋದಂತೆ.
ಹ್ಞೂ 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 ಓಹೋ.
ಅದೆಲ್ಲ ಕಣ್ಣಾರೆ ನೋಡಿರೋದು.
ಅದೇ ನೀವು ಭಾಳ ಅದ್ಭುತ ಸರ್. ಅಂದರೆ ಈ ಥರದ್ದೊಂದೆಲ್ಲ ಅಂದರೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಇದೆ, ಆದರೆ ಇವೆಲ್ಲ ನಂಬಿಕೆ ವಿಚಾರವಾಗಿರ್ತದೆ.
ಹಾಂ, ಅದು ನೋಡಿರೋದು.
ಎಷ್ಟೋ ಜನರು ನಂಬ್ತಾರೆ, ಎಷ್ಟೋ ಜನ ನಂಬುದಿಲ್ಲ. ಆದರೆ ಆ ನಂಬಿಕೆ ವಿಚಾರದಲ್ಲಿ ನೇರವಾಗಿ ನೀವೇ ಒಳಪಟ್ಟಿರೋದ್ರಿಂದ ನಿಮಗೆ ಆ ಶ್ರದ್ಧೆ ಇನ್ನೂ ತುಂಬ ಚೆನ್ನಾಗಿ ಬಲವಾಗಿದೆ.
ಹ್ಞೂ ಆಮೇಲೆ ಹೌದು ಹೌದು, ಅಲ್ಲ, ಸಾಕ್ಷಾತ್ ಸಾಕ್ಷಾತ್ ದತ್ತನ ಅವತಾರ ನೋಡಿ. ಇನ್ನೊಂದು ಹೇಳ್ಬಿಡ್ತೀನಿ, ಯಾದಗಿರಿ ಪೋಸ್ಟಿಂಗ್ ಆಯ್ತಲ್ಲ, ಅವ್ರ ಗುರುಗಳೆಲ್ಲ ತೋರಿಸಿದ್ರಲ್ಲ, ಮನ್ಸಿಗೆ ಬಂತು ಒಂದು 2 ಲಕ್ಷ ದುಡ್ಡು ಬಂತು, ಡಿಫ್ರೆನ್ಸ್ ಕಮರ್ಷಿಯಲ್ ಟ್ಯಾಕ್ಸಿಂದ ರೆವಿನ್ಯೂ KS ಸಂಬಳ ಜಾಸ್ತಿ ಇರ್ತದೆ. ಸರಿ ಬಂತಲ್ಲ, ಒಂದು 2 ಲಕ್ಷ ದುಡ್ಡು ಬಂತು, 10 ವರ್ಷದ್ದು ಸೀನಿಯಾರಿಟಿ ದುಡ್ಡೆಲ್ಲ ಬಂತು. ಮನ್ಸಿಗೆ ಯೋಚನೆ ಬಂತು, ಗುರುಗಳದೊಂದು ಆಶ್ರಮ ಮಾಡೋಣ ಇದೇ ಊರಲ್ಲ ಅಂತ. ನೋಡಿ ಅದೇನು ಬುದ್ಧಿನೋ, 1 ಎಕರೆ ಜಮೀನು ತಗೊಂಡೆ. 1 ಎಕರೆ ಜಮೀನು ತಗೊಂಡು ಒಂದು ಜಾಲಿ ಮರ, ಒಂದು ಅದೇ ನಮ್ಮ ಗವರ್ನರ್ ಸಾಹೇಬ್ರು ಹೇಳ್ತಾ ಇದ್ರು, ಜಾಲಿ ಮರ ಕೆಳಗಡೆ ಒಂದು ಜಗಲಿ ಹಳ್ಳಿಗಳಲ್ಲಿ ಕೂತಿದ್ದೀನಿ. ಅವನು ಯಾರೋ ಪೊಲೀಸ್ ಪಾಟೀಲ್ ಅಂತ ಓನರು, ನೋಡಪ್ಪ ಎಷ್ಟು 17,000 ಅಂದ, 20,000 ತಗೋ 1 ಎಕರೆ, ನಮಗೆ ಒಂದು ಹೆಲ್ಪ್ ಮಾಡಬೇಕು, ಏನು ಅಂದರೆ ಅದನ್ನು ನೀವು ದಾನವಾಗಿ ಕೊಡ್ತೀವಿ ಅಂತ ನಿಮ್ಮ ಲೀಗಲ್ ಏರ್ಸ್ ಹಾಕಿ ದಾನವಾಗಿ ರಿಜಿಸ್ಟರ್ ಮಾಡಿಕೊಡಿ ಅಂತ.
ಓಕೆ
ಆಯ್ತು ಸ್ವಾಮಿ ಅಂತ ಮಾಡಿಕೊಟ್ಟು ತಗೊಂಡು. ಆ ಟ್ರಸ್ಟಲ್ಲಿ ನಾನಿಲ್ಲ ಈಗ, ಆ ಲೋಕಲ್ ಅವರೇ ಇದ್ದಾರೆಲ್ಲ.
ಓಕೆ ಹಾಂ ಹಾಂ ಓಕೆ.
ಒಂದು ಮಾಡಿ ಒಂದು ಜಾಲಿ ಮರ ಕೂತಿದ್ದೀನಿ, ಗಿಡಗಳೆಲ್ಲ ನೆಟ್ಟಿದ್ದೀವಿ 1 ಎಕರೆಯಲ್ಲಿ. ಆ DFO ಆಮೇಲೆ ತಹಶೀಲ್ದಾರು, ಇನ್ಸ್ಪೆಕ್ಟರ್ಗಳು, ಪೊಲೀಸ್ ಇನ್ಸ್ಪೆಕ್ಟರ್ ಕೂತ್ಕೊಂಡು ಹಿಂಗೆ ಕೂತಿದ್ದೀನಿ. ಒಬ್ಬ 90 ವರ್ಷದ ಅಜ್ಜ ಬಂದ, ಅಷ್ಟು ದೂರ ಇದೆ ಆ ಊರು, ನಡ್ಕೊಂಬಂದು ಮೇಯ್ನ್ ರೋಡಲ್ಲಿ, ಅಪ್ಪ ಅಂದ, ಬನ್ನಿರಿ ಯಜಮಾನ್ರೆ ಕೂತ್ಕೊಳ್ಳಿ ಅಂದ. ಅಪ್ಪ ಇಲ್ಲಪ್ಪ, ಅಪ್ಪ ಮುತ್ಯ 1984ರಲ್ಲಿ ಬಂದಿದ್ದರು. 10 ವರ್ಷ ಮಗು ಆದಾಗೆ ಬಿಟ್ಟೋಗಿದ್ದು, 10 ವರ್ಷ ಮಗು ಇದ್ದೋಗಿ ಬಿಟ್ಟೋಗಿದ್ದು ಊರು, ಪವಾಡಗಳು ಮಾಡ್ಕೊಂಡು. ಅವ್ರಿಗೆ ಗೊತ್ತಾಗಿಲ್ಲ ಇವು ಯಾರು ಅಂತ ಗೊತ್ತಿಲ್ಲ. ಅವರು ಏನೋ ಹುಡುಗ ಏನೋ ಮಾಡ್ತಾನೆ ಅಂತ. ರಾತ್ರಿ ಎಲ್ಲ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ನೀರು ಸೇದ್ಬಿಟ್ಟು ದೀಪ ಉರ್ಸೋರಂತೆ ರಾತ್ರಿ. ಅಷ್ಟಾದ್ರೂ ಗೊತ್ತಾಗೋದು ಬೇಡ ಜನರಿಗೆ.
ಜನರಿಗೆ ಅವ್ರ ಜನರು ನಮ್ಮೊಟ್ಟಿಗೆ ಇದ್ದವನು ಅಂತೇಳಿ ಹಾಗೆ ಬಿಟ್ಟಿದ್ದಾರೆ.
ಅಲ್ಲೇ ಅವರು ಗೊತ್ತೇ ಇಲ್ಲ.
ಹಾಂ,
ಆಮೇಲೆ ಅಲ್ಲಿ ಬಂದ್ರಲ್ಲ ಗುರುಗಳು, 84ರಲ್ಲಿ ಬಂದ್ರಂತೆ. ಬಂದು ಊರಿಗೆ ಬಂದಿಲ್ಲ, ಅಲ್ಲೇ ಕೂತವ್ರೆ. ನಾನು ಎಲ್ಲಿ ಕೂತಿದ್ದೀನಿ ಅಲ್ಲೇ ಅಮ್ಮ. ಆಮೇಲೆ ಕೂತ್ಕೊಂಡು ಅಪ್ಪ ಊರವರೆಲ್ಲ ಬಂದ್ರಂತೆ, ಅಪ್ಪ ನೀವು ಈ ಊರಲ್ಲಿ ಹುಟ್ಟಿದ್ದು, 10 ವರ್ಷದ ಮಗು ಇದ್ದಾಗ ಹೋದವರು, ಒಂದು 30 ವರ್ಷ ಬಿಟ್ಟು ಬಂದಿದ್ದೀರಾ ಅಪ್ಪ, ಇದನ್ನು ನಿಮ್ಮದು ಎಲ್ಲ ಕಡೆ ಆಶ್ರಮ ಇದೆ, ನಾವು ಈ ಕಡೆ ಒಂದು ಮಾಡ್ತೀವಿ ಅನ್ನೋದಕ್ಕೆ ನೀವು ಯಾರೂ ಮಾಡೋ ಅವಶ್ಯಕತೆ ಇಲ್ಲ, ನೀವು ಯಾರೂ ಚಲೋ ಇಲ್ಲ, ನೀವು ಸರಿ ಇಲ್ಲ, ನೀವು ಮಾಡೋ ಅವಶ್ಯಕತೆ ಇಲ್ಲ, ನನ್ನ ಭಕ್ತ ಒಬ್ಬ ಅಧಿಕಾರಿಯಾಗಿ ಬಂದು ಇಲ್ಲೇ ಮಾಡ್ತಾನೆ ಅಂತ ಹೇಳಿದ್ರಂತೆ.
ಇದು ಎಷ್ಟು ವರ್ಷದ ಹಿಂದೆ ಹೇಳಿದ್ದು?
84ರಲ್ಲಿ, 96, 84ರಲ್ಲಿ MA ಓದ್ತಾ ಇದ್ದೆ, 85ರಲ್ಲಿ CTO ಆದೆ, 94ರಲ್ಲಿ ಗುರುಗಳ ದರ್ಶನ ತಗೊಂಡೆ, 96ರಲ್ಲಿ ಪೋಸ್ಟಿಂಗೆಲ್ಲ ಆಯಿತು.
84ರಲ್ಲಿ ಹೇಳಿದ್ದು. ನೀವು ಹೋಗಿ ಮಾಡಿದ್ದು? ಹ್ಞೂ ಹ್ಞೂ ಹ್ಞೂ
ಆಮೇಲೆ ಗೊತ್ತಾಯ್ತು ಅಲ್ಲಿ ಹೋಗಿ ಹಿಂಗೆಲ್ಲ ಮಾಡಿ ಈಗ ಒಂದು ನಮ್ಮ ಮಗ ತೋರಿಸ್ನಲ್ಲ, ಅದು ಒಂದು 2 ಲಕ್ಷ ದುಡ್ಡಿತ್ತಲ್ಲ, ದೇವಸ್ಥಾನ ಗೋಪುರ ಎಲ್ಲ ಮಾಡಿದೆ. ನನ್ನ ಮಗ ಒಂದು ಹೈಟೆಕ್ ಬಿಲ್ಡಿಂಗ್ ಕಟ್ಸಿದ್ದಾನೆ, ಒಂದು ವಿಶ್ವಾಸ ಅಡ್ವೊಕೇಟ್, ಒಂದು ಸುಮಾರು ಒಂದು 5 ಕೋಟಿವರೆಗೂ ಖರ್ಚಾಗಿದೆ. ಅವನೇ ಸ್ವಂತ ನಿಂತ್ಕೊಂಡು ಎಲ್ಲ ಮಾಡಿಸಿ, ಬೇರೆಯವ್ರ ಹತ್ರ ಯಾರ ಹತ್ರ ರೂಪಾಯಿ ಇಸ್ಕೊಂಡಿಲ್ಲ, ಫ್ಯಾಮಿಲಿ ಮೆಂಬರ್ಸ್ ಇಸ್ಕೊಂಡು ಅವನೇ ಮಾಡಿದ್ದಾನೆ. SV Ranganath ಸಾಹೇಬರು ಫೋನ್ ಮಾಡ್ತಾರೆ, chief secretary, Shankar what is going on in CM's office, ನಿಮ್ಮದು ಲೆಟ್ರ್ ಹಾಕ್ತಾರೆ CM, ಇನ್ನೊಬ್ರದ್ದು ಫೈಲೆಲ್ಲ ಅಪ್ರೂವ್ ಮಾಡ್ತಾರೆ, this is very bad, you should have been there, okay I will recommend your name for Bengaluru rural DC. Yes, Bengaluru rural DC ಆಯಿತು. ರೂರಲ್ DC ಹೋದ ತಕ್ಷಣ ಸಿದ್ದರಾಮಯ್ಯ ಸಾಹೇಬರು ಮಾರನೇ ದಿವಸ ಫೋನು, ಏ ಶಂಕರ್ ಯಾಕಪ್ಪ CM office ಬೇಡ ಅಂದ್ಬಿಟ್ಟಂತೆ, ಜಿಲ್ಲಾಧಿಕಾರಿ ಆಗ್ಬೇಕಂತೆ.
ಹ್ಞೂ ಹ್ಞೂ
ಯಾವ ಜಿಲ್ಲಾಧಿಕಾರಿ? ಬೆಂಗಳೂರು ಜಿಲ್ಲಾಧಿಕಾರಿ ಹಾಕೋಣ, ಅರ್ಬನ್ನ, ಅವನೇ ಕಳಿಸ್ಬಿಟ್ಟವನಲ್ರಿ ರೂರಲ್, ನೀವು ಇಲ್ದಾಗ ಅವರೇ ಅಲ್ವಾ ಸರ್ ಅಂದ. ಆಯಿತು, ಒಂದು ವರ್ಷ ಇದ್ದೆ ರೂರಲ್ DC ಆಗಿ ಕೆಲಸ ಮಾಡ್ಕೊಂಡು. ಆಮೇಲೆ ಅವ್ರ ಮನ್ಸಿಗೆ ಬಂದು ಅವರೇ ಅರ್ಬನ್ DC ಹಾಕಿದ್ರು. I never requested anybody, ಅವ್ರನ್ನ ರಿಕ್ವೆಸ್ಟೇ ಮಾಡಿಲ್ಲ ನಾನು. ಅವ್ರ ಮನ್ಸಿಗೆ ಬಂತು ಅವರೇ ಎಲ್ಲ ಹಾಕಿದ್ಮೇಲೆ ಇಂಡಿಪೆಂಡೆನ್ಸ್ ಡೇಗೆ ಹೋಗಿ ಫ್ಲವರ್ ಕೊಟ್ಟು ಆಹ್ವಾನ ಮಾಡ್ತಾಯಿದ್ದೀವಿ ಅಂತೆಲ್ಲ ಹೇಳಿ.
ಅಂದರೆ ನಿಮಗೆ ಅವತ್ತು ಅಂದು ಹೇಳಿದ್ದು ಇಲ್ಲಿ ನಡೆಯುವಾಗೆ DC ಆಗುವಾಗೆ ವ್ಯವಸ್ಥೆ
ನೋಡಿ, ಜಿಲ್ಲಾಧಿಕಾರಿ ಆಗ್ತಾ ಇದ್ದಂಗೆ ಹೈಕೋರ್ಟಿಂದ ಡೈರೆಕ್ಷನ್, ಬೆಂಗಳೂರು ನಗರ ಜಿಲ್ಲಾಧಿಕಾರಿ ಆಶ್ರಮದ ರಿಸೀವರ್, ಜಿಲ್ಲಾಧಿಕಾರಿ ಆಶ್ರಮದ ರಿಸೀವರ್.
ಎರಡೂ ಆಯಿತು. ಅವ್ರು ಹೇಳಿದ ಎರಡೂ ನಡೀತು. ಹಾಂ,
ಅಯ್ಯಪ್ಪ, ಆ ಜ್ಞಾಪಕ ಬಂತು ಗುರುಗಳು ಹೇಳಿದ್ದು ಅಂತ. ಅವನೊಬ್ಬ ತಹಶೀಲ್ದಾರ್, ಸ್ವಾಮಿ ನೀವು ಒಂದು ಸಣ್ಣ ಆಶ್ರಮಕ್ಕೆ ರಿಸೀವರ್ ಆಗಿದ್ದೀರಾ, ನೀವು ಒಪ್ಕೊಂತೀರೋ ಇಲ್ಲೋ ಅಂದ. ಯಾಕೆ ಅವನು ದಿನೇಶ್ ಅಂತ ಈಗ ತಹಶೀಲ್ದಾರ್, ಸಣ್ಣ ಆಶ್ರಮ ಅಯೋಗ್ಯ ಯಾವುದು ಅಂದರೆ ತೋರಿಸಿದ್ರು. ನೀವು ಕಿತ್ತೋಗಿ DCನೂ ಬೇಡಪ್ಪ, ನನಗೆ ಆಶ್ರಮನೇ ಇಂಪಾರ್ಟೆಂಟು, ಅದು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲೋಗಿ 4 ವರ್ಷ DC.
ಓಕೆ ಓಕೆ.
ಹಿಂಗೆ ಗುರುಗಳು ಸಾಕ್ಷಾತ್ ದತ್ತನ ಅವತಾರ, ಅದರಲ್ಲಿ ಎರಡನೇ ಮಾತೇ ಇಲ್ಲ.
ನಿಮಗೆ ಜೀವನದಲ್ಲಿ ತೃಪ್ತಿ ತಂದಿರುವ ವಿಚಾರ, ಅತ್ಯಂತ ಅತ್ಯಂತ ಹೆಚ್ಚು ತೃಪ್ತಿ ತಂದಿರುವ ವಿಚಾರ ಯಾವುದು ಸರ್?
ಆಶ್ರಮದ ರಿಸೀವರ್ ಆಗಿದೆ, ಜೀವನದಲ್ಲಿ ಅತ್ಯಂತ ತೃಪ್ತಿ, ಅದಕ್ಕೆ ಬಿಟ್ಟರೆ ಇನ್ಯಾವುದಿಲ್ಲ.
ಸರ್ಕಾರಕ್ಕೆ 18,000 ಎಕರೆಯಷ್ಟು ಜಮೀನನ್ನು ಉಳಿಸಿ, ಇಲ್ಲ 6 ಲಕ್ಷ ಕೋಟಿಯನ್ನು ಉಳಿಸಿ, ಇಡೀ ಎಷ್ಟೋ ಸಾಮಾಜಿಕ ಚಟುವಟಿಕೆಯಲ್ಲಿ ಒಂದು ಮಹಾನ್ ಕ್ರಾಂತಿಯನ್ನೇ ನೀವು ಮಾಡಿದ್ರಿ ಸರ್.
ಹ್ಞೂ ಹ್ಞೂ
ಅದೇ ಅವರು ಮೋದಿಯವರು ಹೇಳ್ದಾಗೆ ಬೆಂಗಳೂರಿನಲ್ಲಿ ಆಗುವ ಕೆಲಸ ಬೇರೆ ಬೇರೆ ಸ್ಟೇಟ್ನಲ್ಲಿ ಆಗ್ಬೋದಲ್ಲ, ಮಾಡ್ಬೋದಲ್ಲ ಅಂತೇಳಿ ಅವರಿಗೊಂದು ಪ್ರೇರಣೆ ನಿಮ್ಮ ಮೂಲಕ ಆಗುತ್ತೆ, ಆಯಿತು.
ಹಾಂ, ಬೇರೆ ಸ್ಟೇಟಲ್ಲೆಲ್ಲ ಏನು ಟ್ವೀಟ್ ಮಾಡಿದ್ರಂತೆ. ಹಾಂ, ಹೌದೌದು.
ಹಾಗಾಗಿ ತುಂಬ ಸಂತೋಷ ಆಯಿತು ಸರ್, ನೀವು ನಮ್ಮ ಸ್ಟುಡಿಯೋಗೆ, ಆಯುಷ್ ಸ್ಟುಡಿಯೋಗೆ ಬಂದು ಈ ಕಾರ್ಯಕ್ರಮವನ್ನು ನಡೆಸ್ಕೊಟ್ರಿ, ಮುಕ್ತವಾಗಿ ನಿಮ್ಮ ವಿಚಾರಗಳನ್ನೆಲ್ಲ ಹಂಚಿಕೊಂಡ್ರಿ.
ಹಾಂ, ತುಂಬ ಹೌದು. ಹಾಂ,
ಹಾಗಾಗಿ ನಿಮ್ಮ ವಿಶೇಷವಾದ ಒಂದು ಸ್ಫೂರ್ತಿಯ ಮಾತು ನಮ್ಮ ಆಯುಷ್ ಚಾನಲ್ನ ಎಲ್ಲ ಜನತೆಗೆ ಅದೊಂದು ಇನ್ನಷ್ಟು ಉತ್ಸಾಹ ಸ್ಫೂರ್ತಿಯನ್ನು ತರಲಿ ಅಂತ ಹೇಳ್ತಾ ನಮಸ್ತೆ ಸರ್, thank you.
ನಮಸ್ಕಾರ. ನನಗೂ ಈ ಒಂದು ಅವಕಾಶ ಕೊಟ್ಟು 5 ವರ್ಷಗಳ ಹಿಂದೆ ನಡೆದಿರ್ತಕ್ಕಂಥ ಎಲ್ಲ ಜ್ಞಾಪಕ ಮಾಡ್ಕೊಂಡು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ರಿ. ಮೆಮೊರಿ ಮಾಡಿದ್ದಾಯಿತು, ಸಂತೋಷ.
ಹೌದು,
Thank you.
thank you sir, thank you.
ಎಲ್ಲ ಗುರುಗಳ ಆಶೀರ್ವಾದ.